ನಿಮ್ಮ ವಯಸ್ಸು ನಿಮ್ಮ ಹಕ್ಕು, S1 kannadanews. ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ S1 kannadanews. ನಾನು ಜಾವೀದ್ ಇಕ್ಬಾಲ್ ಎನ್. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ.
ಸೊ ಇವತ್ತಿನ ದಿನ ನಾವು ಪ್ರತಿಭಟನೆಯನ್ನು ಇಟ್ಕೊಂಡಿದ್ದ ವಿಷಯ ಏನಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿದೆ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ನಾಯಕರಾದ ಅಧ್ಯಕ್ಷರಾದ MK Faizi Sab ಅವರನ್ನು ED ಅವರು ಬಂಧಿಸಿದ್ದಾರೆ. ಕಾರಣಗಳು ಏನೇನೋ ಇರ್ಬೋದು. ಒಟ್ಟಾಗಿ ಒಂದು ಅಥೆಂಟಿಕ್ ಕಾರಣ ಅಂತ ಏನು ಎಲ್ಲೂ ಮೆನ್ಷನ್ ಆಗಿಲ್ಲ, ಎಲ್ಲೂ ತೋರಿಸೇ ಇಲ್ಲ. ಸುಮಾರು ದಿನದಿಂದ ಈ ಟಾರ್ಚರ್ ಎಲ್ಲ ನಡೀತಿದೆ. ಆದರೂ ನಮ್ಗೆ ಅರ್ಥ ಆಗೋದು ಏನಂದ್ರೆ, ಇದರಲ್ಲಿ ಈ ಸರ್ಕಾರ, ನಿನ್ನೆ ನಾನು ಒಂದು ವಿಡಿಯೋ ಕ್ಲಿಪ್ ನೋಡಿದೆ. ಶೇರ್ ಮಾರ್ಕೆಟ್ ಬಂದು ಸುಮಾರು 82,000 ಕೋಟಿ ರೂಪಾಯಿ ಇಳಿಕೆ ಆಗಿದೆ. ಮೋದಿ ಸರ್ಕಾರದ್ದು, ಬಿಜೆಪಿ ಸರ್ಕಾರದ ಏನಿದೆ, ಎಲ್ಲರದು ಬಿಜೆಪಿ ಸರ್ಕಾರ ಮೇಲೆ ಕಾನ್ಫಿಡೆನ್ಸ್ ಎಲ್ಲ ಹೋಗಿದೆ. ವಾತಾವರಣ ಆಗಿರ್ಲಿ, GDP ಆಗಿರ್ಲಿ, ದೇಶದ ಎಕಾನಮಿ ಆಗಿರ್ಲಿ, ಎಷ್ಟು ಒಂದು ಕೆಳ ಹೋಗಿ ಬಿದ್ದಿದೆ. ಅದಕ್ಕೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಅದನ್ನು ಡಿವಿಯೇಟ್ ಮಾಡಕ್ಕೆ ಏನೇನು ಸರಸುಮಾರು ಬೇರೆ ಬೇರೆ ಆಕ್ಟಿವಿಸ್ಟ್ ಆಗಿರ್ಬೋದು, ಬೇರೆ ಬೇರೆ ವಿರೋಧ ಪಕ್ಷಗಳ ನಾಯಕರಾಗಿರ್ಬೋದು, ಬೇರೆ ಬೇರೆ ಪ್ರಗತಿಪರ ಸಂಘಟನೆಯವರ ಲೀಡರ್ಸ್ ಆಗಿರ್ಬೋದು, ಇವ್ರನ್ನೆಲ್ಲ ಇವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ಇವ್ರ ಮೇಲೆ ED rides ಮಾಡಿಸೋದು, ಇನ್ಕಮ್ ಟ್ಯಾಕ್ಸ್ ರೇಡ್ಸ್ ಮಾಡಿಸೋದು, ಇದೆಲ್ಲ ಕಾಮನ್ ಆಗ್ಬಿಟ್ಟಿದೆ ನಡುವೆ. ತಮ್ಮೆಲ್ಲರಿಗೂ ಗೊತ್ತಾಗ್ಬೇಕು. ಈವನ್ ಚೀಫ್ ಮಿನಿಸ್ಟರ್ ಇದ್ದಂತಹ ಡೆಲ್ಲಿ ಚೀಫ್ ಮಿನಿಸ್ಟರ್ ಅರವಿಂದ್ ಕೇಜ್ರಿವಾಲ್ ಮೇಲೂ ಈ ತರ ED raid ಆಗಿ ಜೈಲ್ ಕೂಡ ಕಳಿಸಿದ್ರು ಅವ್ರಿಗೆ. ಆದ್ರೂ ಆಕ್ಚುಲಿ ಯಾರು ಕರಪ್ಟೆಡ್ ಇದ್ದಾರೆ, ಯಾರು ಆಂಟಿ ಮನಿ ಲಾಂಡ್ರಿಂಗ್ ಅಲ್ಲಿ ಇದ್ದಾರೆ, ಈ ಬಿಜೆಪಿ ನಾಯಕರು ಸುಮಾರು ಜನ ಇದ್ದಾರೆ, ಅವ್ರ ಮೇಲೆ ಗಮನನೇ ಇಲ್ಲ ಇವ್ರಿಗೆ. ಆದ್ರೂ ಈ ನಡುವೆ ಈ ವಕ್ಫ್ ಅಂತ ವಿಚಾರ ಏನಿದೆ, ತಮ್ಮೆಲ್ಲರಿಗೂ ಗೊತ್ತಿರಬೇಕು. ವಕ್ಫ್ ಅಂತ ವಿಚಾರ ಏನಿದೆ, ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅಂತ ಏನ್ ಇವ್ರು ತರ್ತಿದ್ದಾರೆ ನಮ್ಮ ದೇಶದಲ್ಲಿ, ಇದ್ರ ವಿರುದ್ಧವಾಗಿ ಮೊಟ್ಟ ಮೊದಲನೇದಾಗಿ ಮಾತಾಡಿದ್ ಯಾರಂದ್ರೆ Social Democratic Party of India ಅವರೇ. ತಮ್ಮೆಲ್ಲರಿಗೂ ಗೊತ್ತಿರಬೇಕು. ಮತ್ತೆ ಬಜೆಟ್ ಆಗಿರ್ಲಿ, ಬೇರೆ ಬೇರೆ ವಿಚಾರ ಆಗಿರ್ಲಿ, ದೇಶಕ್ಕೋಸ್ಕರ, ಈ ದೇಶದ ಒಳ್ಳೆತನಗೋಸ್ಕರ, ಈ ದೇಶದ ಪಾಲಿಸಿ ಏನೇ ನೆಗೆಟಿವ್ ಪಾಲಿಸಿ ಇದೆ ಅದಕ್ಕೆಲ್ಲ ಒಳ್ಳೇದಾಗ್ಬೇಕಂತ ಮಾತಾಡಿದ್ ಯಾರಂದ್ರೆ ಅದು SDPI, Social Democratic Party of India ಪಕ್ಷದಿಂದಾನೇ. ಆದ್ರೂ ಸಮಸ್ಯೆ ಏನಂದ್ರೆ, ಬಿಜೆಪಿದವ್ರಿಗೆ ಅವ್ರು ಫೇಲ್ಯೂರ್ ತೋರ್ಸ್ಬೇಕಂತ ಏನೇನೋ ಅಜೆಂಡಾಗಳನ್ನು ತಗೊಂಡು ಏನ್ ಮಾಡ್ತಿದ್ದಾರೆ, ಡಿವಿಯೇಟ್ ಮಾಡ್ತಿದ್ದಾರೆ. ಇದರಿಂದ ನಾವೆಲ್ಲ ಹೆದರಲ್ಲ. ಯಾಕಂದ್ರೆ ಈಗ ನೋಡಿ, ನಾವ್ ಏನಾದ್ರೂ ಮಾತಾಡ್ಬೇಕು, ಸತ್ಯ ಮಾತಾಡಿದ್ರೆ ನಮ್ಗೆ ಯಾಕೆ ಭಯ? ಭಯನೇ ಇಲ್ಲ. ಅದೇ ತರ ನಮ್ MK Faizi Sab ಅವರು, ಅವ್ರ ಮೇಲೆ ನಮ್ಗೆ ತುಂಬಾ ಕಾನ್ಫಿಡೆನ್ಸ್ ಇದೆ. ಯಾವುದೇ ರೀತಿ ದಬ್ಬಾಳಿಕೆ ಆಗಿರ್ಲಿ, ಯಾವುದೇ ರೀತಿ ಒಂದು ಇಲ್ಲಿಗಲ್ ಆಕ್ಟಿವಿಟಿ ಆಗಿರ್ಲಿ, ಅವ್ರು ಮಾಡಿರಲ್ಲ. ಅದು ನಮ್ಗೆ 100% ಅವ್ರ ಮೇಲೆ ಕಾನ್ಫಿಡೆನ್ಸ್. ಈ ಪಾರ್ಟಿದಲ್ಲಿ ಇರೋರು ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ತ್ಯಾಗ ಕೊಟ್ಟು, ಬಲಿದಾನ ಕೊಟ್ಟು ಈ ಪಾರ್ಟಿಯನ್ನು ಬಳಸಿರೋದು. ಅಂತವ್ರ ಮೇಲೆ ಎಲ್ಲ ಈ ಬಿಜೆಪಿ ಸರ್ಕಾರದವರು, ಈ ED, ಈ ಅಮಿತ್ ಶಾ ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಅಜೆಂಡಾ ಏನಿಗೆ ಏನ್ ಮಾಡ್ಬೇಕು, ಡಿವಿಯೇಟ್ ಮಾಡಕ್ಕೆ ಏನೇನೋ ಅಜೆಂಡಾಗಳು ತಗೊಂಡು ED rides ಮಾಡಿಸೋದು, ಇದು ಮನಿ ಲಾಂಡ್ರಿಂಗ್ ಆಯ್ತು, ಇದು ಟೆರರಿಸ್ಟ್ ಬಂದ್ಬಿಟ್ರು, ಕಾಶ್ಮೀರಲ್ಲಿ ಯಾರ್ಯಾರು ಅಟ್ಯಾಕ್ ಮಾಡಕ್ ಬಂದಿದ್ರು ಅವ್ರನ್ನ ಅರೆಸ್ಟ್ ಮಾಡಿದೀವಿ, ಬಂಧನ ಮಾಡಿದೀವಿ, ಇದೆಲ್ಲ ನಾಟಕಗಳೆಲ್ಲ ನಡೆಯಲ್ಲ.
ನೈತಿಕತೆ, ರಷ್ಟಾದ್ರೂ ನೈತಿಕತೆ, ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಯಾರಿಗೆ, ಗೃಹ ಮಂತ್ರಿ ಅಮಿತ್ ಶಾ ಅವ್ರಿಗೆ ಕರೆಕ್ಟ್ ಆಗಿ ಏಜೆನ್ಸಿಯನ್ನು ಕರೆಕ್ಟ್ ಆಗಿ ಬಳಸ್ಕೊಳ್ಳೋಕೆ ನೋಡ್ಬೇಕು. ದುರ್ಬಳಕೆ ಆಗಿರ್ಲಿ, ಅವ್ರ ಕೆಟ್ಟತನಗೋಸ್ಕರ ಆಗ್ಲಿ ಬಳಸ್ಕೊಂಡ್ರೆ ಸೀರಿಯಸ್ಲಿ ನಾವು ಅದನ್ನು ಖಂಡನೆ ಮಾಡ್ತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಇದ್ರ ವಿರುದ್ಧ ಹೋರಾಟ ಮಾಡೇ ಮಾಡ್ತೀವಿ. ಈ ಅಮಿತ್ ಶಾ ಅಂತ ಇವ್ರ ಬ್ಯಾಕ್ ಗ್ರೌಂಡ್ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಗಡೀಪಾರ್ ಮಾಡಿರೋರು ಇವ್ರ ಬ್ಯಾಕ್ ಗ್ರೌಂಡ್. ಏನೇನೋ ದಬ್ಬಾಳಿಕೆ ಮಾಡ್ತಿರೋದು ಯಾರು, ಯಾರ ಮೇಲೆ ಅಂದ್ರೆ ಪ್ರಗತಿಪರ ಹೋರಾಟದ ಮೇಲೆ, ಪ್ರಗತಿಪರ ಚಿಂತಕರ ಮೇಲೆ ಇದೆಲ್ಲ ಹೋರಾಟ, ಈ ತರ ಎಲ್ಲ ದಬ್ಬಾಳಿಕೆ ಮಾಡೋದು, ಮತ್ತೆ ಅವ್ರ ಮೇಲೆ ಡಿಟೆನ್ಷನ್ಸ್ ಮಾಡೋದು, ಇಲ್ಲಿಗಲ್ ಇಡಿ ರೇಡ್ಸ್ ಎಲ್ಲ ಮಾಡೋದು, ಇದೆಲ್ಲ ಸರಿಯಲ್ಲ. ಸೊ ಅದನ್ನು ಖಂಡಿಸಿ Social Democratic Party of India ಈ ಇವತ್ತು ಕೋಲಾರ ಘಟಕದಿಂದ ನಾವು ಒಂದು ಪ್ರತಿಭಟನೆ ಮಾಡಿದ್ದೀವಿ. ನಮ್ಮ ಉದ್ದೇಶನೂ ಅಷ್ಟೇ, ನಮ್ಮ ಅನಿಸಿಕೆನೂ ಅಷ್ಟೇ, ಅವರಿಗೆ ಗೌರವತದಿಂದ ಅವ್ರಿಗೆ ಏನ್ ಮಾಡ್ಬೇಕು, ರಿಲೀಸ್ ಮಾಡ್ಬೇಕು. ಮತ್ತೆ ಯಾರೋ ಆಗಿಲಿ, ಯಾರ ಮೇಲೇನೂ ಅಷ್ಟೇ, ಈ ದೌರ್ಜನ್ಯಗಳು, ಇಡಿ ರೇಡ್ಸು, ಫಿಸಿಕಲಿ ಟಾರ್ಚರ್ ಆಗಿರ್ಲಿ, ಮೆಂಟಲಿ ಟಾರ್ಚರ್ ಆಗಿರ್ಲಿ ಮಾಡಬಾರ್ದು. ಸಂವಿಧಾನ ವಿರುದ್ಧವಾಗಿ ಏನೇನು ಚಟುವಟಿಕೆ ಎಲ್ಲ ಮಾಡ್ತಿದ್ದಾರೆ ಇವರು. ಇವ್ರಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ವಿರೋಧ ಪಕ್ಷ ಅಂತ ಇದೆ, ಕಾಂಗ್ರೆಸ್ ಎಲ್ಲಿದೆ, ಬೇರೆ ಬೇರೆ ಪಕ್ಷಗಳು ಎಲ್ಲಿದ್ದಾರೆ? ಮುಸಲ್ಮಾನರು ಓಟ್ ತಗೊಂಡೋಗಿ ಎಲ್ಲೆಲ್ಲೋ ಗೆದ್ಕೊಂಡು ಹೋಗಿ ಏನೋ ಅವರು ದುರ್ಬಳಕೆ ಮಾಡ್ಕೊಂಡು ಉಪಯೋಗ ಮಾಡ್ಕೊಂಡಿದ್ದಾರೆ. ಈಗ ವಕ್ಫ್ ಬಿಲ್ ಬಗ್ಗೆ ನಾನು ಮಾತಾಡ್ತೀನಿ ನಿಮ್ಗೆ. ವಕ್ಫ್ ಬಿಲ್ ಬಗ್ಗೆ ಎಷ್ಟೋ ಜನಗೆ, ನಿತೀಶ್ ಕುಮಾರ್ ಆಗಿರ್ಲಿ, ಮತ್ತೆ ಬೇರೆ ಬೇರೆ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರೋ ಎಷ್ಟೋ ಒಂದು ಮಿನಿಸ್ಟರ್ಸ್ ಆಗಿರ್ಲಿ, ಯಾರು ಮಾತಾಡ್ತಿದ್ದಾರೆ ವಕ್ಫ್ ಬಗ್ಗೆ? ವಕ್ಫ್ ಆಸ್ತಿ ಬಗ್ಗೆ ಯಾರಿಗೂ ರಷ್ಟು ಕಾಳಜಿ ಇಲ್ಲ. ಮುಸಲ್ಮಾನರ ಪ್ರಾಪರ್ಟಿ ಅದು, ಅಲ್ಲಾನ ಪ್ರಾಪರ್ಟಿ ಅದು, ಯಾರೋ ಡೊನೇಟ್ ಮಾಡಿದಂತ ಪ್ರಾಪರ್ಟಿ. ಅದ್ರ ಮೇಲೆ ದಬ್ಬಾಳಿಕೆ ಎಲ್ಲ ಆಗ್ತಿದೆ. ಅದ್ರ ಮೇಲೆ ಅಮೆಂಡ್ಮೆಂಟ್ಸ್ ಎಲ್ಲ ಮಾಡಿ ಪವರ್ಸ್ ಎಲ್ಲ ಗೌರ್ಮೆಂಟ್ ಅವ್ರು ತಗೊಂಡ್ ಬಿಡ್ತಿದ್ದಾರೆ. ಡಿಸಿ ಅಡ್ಮಿನಿಸ್ಟ್ರೇಷನ್ಗೆ ಪವರ್ಸ್ ಹೋಗ್ತಿದೆ. ಇದ್ರ ಬಗ್ಗೆ ಯಾರು ಮಾತಾಡ್ತಾನೆ ಇಲ್ಲ. ಎಲ್ಲಿದ್ದಾರೆ ಇವ್ರು? ಕಾಂಗ್ರೆಸ್ ಅವರು ಎಲ್ಲಿದ್ದಾರೆ? ಮತ್ತೆ ಬೇರೆ ಬೇರೆ ಪಕ್ಷದಂತ ಇದಾರಲ್ಲ ಅವ್ರು, ಇವರೆಲ್ಲರೂ ಎಲ್ಲಿದ್ದಾರೆ? ಸೊ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ. ಇದು Social Democratic Party of India ಏನೋ ಒಂದು ಕಾಂಗ್ರೆಸ್ ತರ ಬಿರಿಯಾನಿ ಪಾಕೆಟ್ ಕೊಟ್ಬಿಟ್ಟು ತಗೊಂಡ್ ಬರೋಂತ ಕಾರ್ಯಕರ್ತರ ಪಕ್ಷ ಅಲ್ಲ. ಇಲ್ಲಿ ನಾವು ಸಂವಿಧಾನ ಅಡಿಯಲ್ಲಿ ಅಂಬೇಡ್ಕರ್ ಸಾಹೇಬ್ರ ಸಂವಿಧಾನ ಇಟ್ಕೊಂಡು, ಟಿಪ್ಪುವಿನ ಮಾರ್ಗ ಇಟ್ಕೊಂಡು ನಾವು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೇ ಮಾಡ್ತೀವಿ. ಇದು ಹೆದರೋದು, ಹೆದರ್ಸೋದು, ಮತ್ತೆ ರೇಡ್ ಮಾಡಿಸೋದು, ಇದೆಲ್ಲ ಏನಕ್ ಬೇಕು ಇವ್ರಿಗೆಲ್ಲ? ಫಸ್ಟ್ ಇಡಿ ರೇಡ್ ಆಗ್ಬೇಕು, ಇನ್ಕಮ್ ಟ್ಯಾಕ್ಸ್ ರೇಡ್ ಆಗ್ಬೇಕು, ಕರಪ್ಷನ್ ರೇಡ್ಸ್ ಆಗಿರ್ಲಿ, ಕರಪ್ಷನ್ ಕೇಸಸ್ ಏನಾದ್ರು ಆಗ್ಬೇಕಂದ್ರೆ ಮೊಟ್ಟ ಮೊದಲನೇದಾಗಿ ದೇಶದ ಗೃಹ ಮಂತ್ರಿ ಇದಾರಲ್ಲ, ಅವ್ರ ಮೇಲೆ ಆಗ್ಬೇಕು. ಗುಜರಾತ್ ರಯಟ್ಸ್ ಅಲ್ಲಿ ಗುಜರಾತ್ ಇಶ್ಯೂಸ್ ಅಲ್ಲಿ ಗಡಿಪಾರ್ ಮಾಡೋರು ಅವ್ರಿಗೆ. ಸೊ ಈ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡ್ತೀವಿ, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಯಾರಿದ್ದಾರೆ ಎಂ.ಕೆ. ಫೈಜಿ ಸಾಬ್ ಅವ್ರಿಗೆ ಖಂಡಿತವಾಗ್ಲೂ ಇಮಿಡಿಯೇಟ್ ಆಗಿ, immediate basis, with due respect ಅವ್ರಿಗೆ ರಿಲೀಸ್ ಮಾಡಬೇಕು. ಇನ್ನು ಮುಂದಿನ ಅಷ್ಟೇ, ಡಿಪಾರ್ಟ್ಮೆಂಟ್ ದುರ್ಬಳಕೆ, ಬೇರೆ ಬೇರೆ ಏಜೆನ್ಸಿ ದುರ್ಬಳಕೆ ಮಾಡಬಾರ್ದು. ದೇಶ ಒಳ್ಳೆತನ, ದೇಶ ಒಳ್ಳೇದಾಗಬೇಕು, ನಮ್ಮ ದೇಶ ಅಭಿವೃದ್ಧಿಗೋಸ್ಕರ ಹೋಗ್ಬೇಕಂದ್ರೆ ಏಜೆನ್ಸಿಯನ್ನ ಕರೆಕ್ಟ್ ಆಗಿ ಬಳಸ್ಕೊಳ್ಬೇಕಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
वालेकुम रहमतुल्लाहि व बरकातुहू।
Social Democratic Party of India Kolar Assembly के जानिब से जो प्रोटेस्ट हमारे नेशनल प्रेसिडेंट MK Faizi साहब को जो अरेस्ट कर को उसके बारे में जो यहाँ पर प्रोटेस्ट रखा गया है, सबको भी क्या हमें इस प्रोटेस्ट की आमद का शुक्रिया अदा करता हूँ। भाइयों, सबसे पहले Social Democratic Party of India क्या है, इसको जानना आज बेहद ज़रूरी है। Social Democratic Party of India एक ऐसा कैडर बेस्ड पॉलिटिकल प्लेटफॉर्म है। इंडिया के अंदर जब कभी भी ये फिस्ताई ताकत, ये BJP की गवर्नमेंट इंसानी हुकूक के खिलाफ कोई भी कानून या कोई भी बिल जब लगाने की एक साजिश या कोशिश जब रखते हैं, तो सबसे पहले उनके खिलाफ अगर ग्राउंड में उतर को काम करने वाली कोई पार्टी है तो इंडिया के अंदर Social Democratic Party of India है। तो इसी के नतीजे में Social Democratic Party of India एक उभरती हुई एक पॉलिटिकल अपोजिशन पार्टी का रोल अदा कर रही है। ये अल्लाह का एक कांटा, BJP की जो है अंखा में चिपकने वाली एक पार्टी, अगर कोई पार्टी है तो Social Democratic Party of India है। तो इसी की वजह से ये दब्बाली के, ये दौर्जन्य है, ये जो है Social Democratic Party of India के लीडर्स के ऊपर गलत मुकदमात के अंदर जो है फंसाया जाना, ये सभी इल्जाम
फख्र से और एक गर्व से जो है कहना चाहता हूँ, Social Democratic Party of India के हर एक कैडर को क्या है ये चीज मालूम है। जब कभी भी Social Democratic Party of India के अंदर एक कैडर, एक मेंबर, एक कैडर जब ज्वाइन होता है तो उसको जो है एक तफसील से जो है हमें बताती, अगर तुम्हें Social Democratic Party of India के अंदर जमरी तो तुम्हारे अंदर जो है लोकल पुलिस स्टेशन के अंदर जो है तुम्हारे ऊपर केसेस जो है दाखिले होती। जो एजेंसीज आज BJP के हाथ में जो है काम कर को ही, चाहे वो NIA रहंदे, चाहे वो ED रहंदे, उसके हाथ से अंदर जो है तुम्हारे ऊपर मुकदमे जो है दाखिल होती। ये सभी चीज को जो है, ये सभी चीजें के इल्म को जो है हमें देखो Social Democratic Party of India के अंदर जो है कैडर को बुलाते सो। तो अल्हम्दुलिल्लाह हमारे कैडर को जो है ये इंफॉर्मेशन मालूम नहीं है, वो बोल को क्या भी नहीं है। सब कुछ जो है जान को, सबको भी जो है तुम्हारे टॉर्चर को, तुम्हारे केसां को जो है हमें झेलती, तुम्हारे जुल्म को, तुम्हारी ज्यादती को क्या हमें बर्दाश्त करती है। जो बाबा साहब अंबेडकर जो है बता को हमारा political power is the master key को बोल को, वो मास्टर की को क्या है हमें एक ना एक दिन इंशाअल्लाह जरूर ब जरूर जो हासिल कर को ये तुम्हारी जितने भी साजिश हैं वो साजिश हमको हमें जल्द बज जल्द क्या है जवाब देने के वास्ते Social Democratic Party of India यहाँ पर रेडी होगा है। तो ये बात का डर, ये बात की फिक्र BJP की गवर्नमेंट को जो है हर हमेशा सताती रहते हैं। कहीं ना कहीं किसी ना किसी गलत मुकदमात में जो है फंसा कर Social Democratic Party of India की जो है आवाज को दबाने की जो है साजिश, ये कोशिश जो है करने को है। तो अल्हम्दुलिल्लाह Social Democratic Party of India के प्लेटफॉर्म के अंदर से मैं ये बात जो है बताना चाहता हूँ, पिछले 15 साल 16 साल से Social Democratic Party of India तुम्हारे धमकियां से, तुम्हारे डर से, बगैर डरे क्या है अल्हम्दुलिल्लाह 15 साल से जो है काम करने वालों को है। इंशाअल्लाह आइंदा इस मुल्क के अंदर जब तक संविधान, जब तक कॉन्स्टिट्यूशन जो है बाकी रहता है, इंशाअल्लाह हमारा कॉन्स्टिट्यूशन को जो है हमें सामने रख लो को Social Democratic Party of India जो है जुल्म के खिलाफ आवाज उठा लो को हमेशा क्या है आगे चढ़ को बढ़ को चढ़ को काम करने वाली पार्टी है। मेरे भाइयों, कोलार का जो है मैं एक एग्जांपल जो है बोल को मेरी बात को मैं खत्म करता हूँ। मेरे साथ चल को ऐसा इंसिडेंट है, हाल ही में एक 2-3 महीने पहले SNR hospital के अंदर क्या है मेरा एक दौरा हुआ, एक पेशेंट को जो है मिलने गया था मैं। उस समय में एक औरत अपने बच्चे को उठा ला को NICU में एडमिट करने के बाद जो है डॉक्टर्स को रिक्वेस्ट कर लोग थी, बेड की जो है वेंटिलेशन की कमी की वजह से डॉक्टर्स जो है उसे बेड को जो है प्रोवाइड नहीं करते थे। जैसे ही ये बात है मुझे मालूम है, मैं जाको जो है हॉस्पिटल की फैसिलिटीज की जो है बड़े बड़े डॉक्टर्स की जो है वहाँ के फैसिलिटी डॉक्टर को जो है बात करा मैं। बात करने के बाद मैं वहाँ का डॉक्टर रिस्पॉन्स करा मुझे, बेड की जो है क्या है हमारे पास कमी है, NICU के क्या है बेड से खाली नहीं है, मुझे बेड्स को क्या है प्रोवाइड करना मेरा हाथ से मुनासिब है, तो मैं क्या प्राइवेट हॉस्पिटल को क्या है शिफ्ट करो बोल को। जैसे ये डॉक्टर बोला, मैं डॉक्टर को एक ही बात बोला सो, हमें आपको Social Democratic Party of India का केडर हमें अगर तुम्हें 10-15 लहजे में ये पेशेंट को तुम्हारे हॉस्पिटल के अंदर तुम्हें एडमिट नहीं करने को बोलो तो इंशाअल्लाह Social Democratic Party of India का 100-150 नौजवान यहाँ पर खड़ को तुम्हारे खिलाफ हमें धरना देती है हमें। ये आपको तुम्हारी हेल्थ डिपार्टमेंट की और तुम्हारे मिनिस्टर्स की लापरवाही है। इस वजह से क्या है यहाँ के कोलार की आवाम जो है कोई भी फैसिलिटी से क्या है नाउम्मीदी नहीं होना। एक आपको कौम जो है स्लम के अंदर गुजारा करे सो, ऐसी कौम को तुम्हें प्राइवेट हॉस्पिटल के अंदर ले जाको एडमिट करको ट्रीटमेंट ले बोलो तो नामुनासिब है। जैसे ही हमारा डिमांड वहां पर रखे हमें, वो भाई को इतनी मजबूर आएगी सर आपको मुझे पूछिए भैया तुम्हें SDPI के क्या आपको बोल, वो जो वन नेशन वन इलेक्शन के बारे में जो है बात कर लो को है या मोनोपोली रूल के बारे में, तो यहाँ पर कॉन्स्टिट्यूशन के अंदर मोनोपोली रूल जो है करना जो है किसी भी यहाँ पर हरगिज इजाजत नहीं है। तो इसके खिलाफ भी जो Social Democratic Party of India आवाज उठा को है सो। तो हाल ही में वक्फ बोर्ड के अंदर जितने भी अमेंडमेंट्स के बिल आया, वो बिल के खिलाफ सबसे पहले जो है आवाज उठाने वाली अगर कोई पार्टी है तो वो Social Democratic Party of India है। ये तमाम चीजों को, ये तमाम जो है चीजों को, तमाम प्रोटेस्ट को, तमाम एहतजाज को जो हमारा केडर दिन रात जो है मेहनत करने को है, पार्टी की जो है डेवलपमेंट के वास्ते, जो अवाम के जो है हकूक के वास्ते जो काम करने को है, इसे जो है रोकने के वास्ते ये BJP की गवर्नमेंट की तरफ से जितने भी एजेंसीज हैं, ये होम मिनिस्ट्री के अंदर आने वाले एजेंसी हैं, ये ED रंदे, ये NIA है, NIA रंदे, ये अमित शाह के अंदर जो है आने वाली एजेंसीज है, ये अमित शाह के जो है हुक्म के ऊपर ये ED वाले, ये NIA वाले जो है सभी फोर्स जो है जुल्म जो है कर ले को हिस्सा, ताकि हमारे काम को जो है रुकावट मिल सके। तो Social Democratic Party of India की तरफ से हमें ये बताना चाह रही है, ऐसे जो है इल्जाम हमारे बहुत सारे जो हमारे ऊपर लगको ही, ऐसे इल्जाम हमको जो है हमें बिना डरे बिना झिझके इंशाअल्लाह आइंदा आने वाले दिनों के अंदर जितना होता हमें क्या है Social Democratic Party of India हक के वास्ते आवाज उठाने के वास्ते हर हमेशा क्या है रेडी है, हर हमेशा हमें इस हक के वास्ते उठाती है। तो मैं हमारे कोलार की असेंबली के लीडर्स का क्या है शुक्रिया अदा करको मेरी बात को जो है बोलने की इजाजत दिया वास्ते। अस्सलाम वालेकुम वरहमतुल्लाहि वबरकातुहू।
ನಾವು ಈ ಪ್ರತಿಭಟನೆಯನ್ನು ನಾವು ಇವತ್ತು ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ನಾಯಕರು ಇವತ್ತು ಸೇರಿದ್ದಾರೆ. ಎಲ್ಲರಿಗೆ ನನ್ನ ಕಡೆಯಿಂದ ಎಲ್ಲರಿಗೆ ಧನ್ಯವಾದಗಳು. ಅದೇ ತರ ನಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ SDPI.